ನಮಸ್ತೆ ಎಲ್ಲರಿಗೂ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ Virgo ಕನ್ಯಾ ರಾಶಿ ಅವರ 2024 ಹೇಗಿದೆ ಅಂತ ನೋಡೋಣ. The offering ಇದೆ, ಜೊತೆಗೆ the internal child ಇದೆ. ಸೊ ಯೂನಿವರ್ಸ್ ಕಡೆಯಿಂದ ನಿಮ್ಗೊಂದು ಅವಕಾಶ ಬರೋದ್ರಲ್ಲಿ ಇದೆ. ಜೊತೆಗೆ ನಿಮ್ಮ ಒಂದು ಚಿಕ್ಕ ವಯಸ್ಸಿನ ನೆನಪುಗಳು ಇರಬಹುದು, ಅಥವಾ ಒಂದು ಆಘಾತಕಾರಿ ವಿಚಾರಗಳು ಮನಸ್ಸಲ್ಲೇ ಕೂತಿರುವಂಥದ್ದು ಇರ್ಬೋದು, ಅಥವಾ ಎಷ್ಟು ಪ್ರಯತ್ನ ಪಟ್ಟರು ಆ ಒಂದು ಭಯ ಹೋಗ್ದಿರ ಇರುವಂಥದ್ದು ಇರ್ಬೋದು. ಈ ಥರದ ವಿಚಾರಗಳನ್ನ ನೀವು ಮರಿತೀರಾ ಅನ್ನುವಂಥದ್ದು ಇದೆ. ಬಹಳಷ್ಟು ಜನದಲ್ಲಿ ಕೆಲವರಿಗೆ ಒಂದು ಏನ್ ಹೇಳ್ತಾರೆ, ಪ್ರೆಗ್ನೆನ್ಸಿ ಬರುವಂಥದ್ದು ಇದೆ. ಜೊತೆಗೆ ಸೂರ್ಯ ಗ್ರಹದಿಂದ ಕೆಲವು ಕಿರಣಗಳು ಬರುವಂಥದ್ದು ಕೂಡ ಇದೆ. ಜೊತೆಗೆ ಸೂರ್ಯನಿಗೆ ಗ್ರಹ ಮತ್ತೊಂದು ಗ್ರಹ ಕಳಿಸ್ತಾರೆ ಅನ್ನುವಂಥದ್ದು ಇದೆ. ಜೊತೆಗೆ ಸಾಕಷ್ಟು ಕಲರ್ಫುಲ್ ಆಗಿ ನಿಮ್ಮ ಲೈಫ್ ಬದಲಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಏನೋ ಒಂದು ರೀತಿ ಬೇರೆದೇ ಒಂದು ಗೊತ್ತಿಲ್ಲ ಏನು ಅನ್ನುವಂಥದ್ದು, ಒಂದು ರೀತಿ ಸೀಕ್ರೆಟ್ ನಿಮ್ಮ ಕೈಲಿರುವಂಥ ಪವರು ನಿಮಗೆ ಆ ಒಂದು ಕ್ಲಾರಿಟಿನ ಕೊಡುತ್ತೆ. ಏನೋ ಒಂದು ಪವರ್ ಇದೆ ನಿಮ್ಮ ಕೈಲಿ, ಅದು ನಿಮಗೆ ಹೇಗೆ ಹೇಳೋದು ಗೊತ್ತಿಲ್ಲ. ಯಾಕೆಂದರೆ ಸೀಕ್ರೆಟ್ ಎನರ್ಜಿ ಇರೋದ್ರಿಂದ ಅದನ್ನ ಹೇಳಲಿಕ್ಕೆ ಇಲ್ಲಿ ಪರ್ಮಿಷನ್ ಸಿಗ್ತಾ ಇಲ್ಲ. ಸೊ ಎಸ್, ಯಾರೋ ಹೇಳ್ತಿದ್ದಾರೆ ಹೇಳೋದಿಕ್ಕೆ ಬರೋದಿಲ್ಲ ಅಂತ ಹೇಳಿ ಅಂತ. ಸೊ ಹೌದು, ನಂಗೆ ಹೇಳೋದಕ್ಕೆ ಬರೋದಿಲ್ಲ, ಯಾರು ಚೆನ್ನಾಗಿ ಹೇಳ್ತಾರೋ ಅಲ್ಲಿ ಹೋಗಿ ನೋಡಿ ಅಂತ ಹೇಳ್ತಾ, ಸೊ ಹರಸಿದ್ಧ ಸಿದ್ಧೈ ಅಂತ ಇದೆ. ಸೊ ಗೌರಿ ಗಣೇಶ ವಾರಾಹಿ ಅಮ್ಮನ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಯಾ, ಮ್ಯಾಜಿಕ್ ಇದೆ. ಯಾವಾಗ ಬೇಕಾದರೂ ನಿಮ್ಮ ಜೀವನದಲ್ಲಿ ಏನಾದರೂ ಮ್ಯಾಜಿಕ್ ಆಗಬಹುದು. ನಿಮ್ಮ ಸುತ್ತಮುತ್ತ ಅನ್ಎಕ್ಸ್ಪೆಕ್ಟೆಡ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. 18 ನಂಬರ್ ತುಂಬ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಜೊತೆಗೆ ನಿಮಗೆ ಏನು ಬೇಕು ಅಂತ ನೀವು ಆಸೆ ಪಡಿ. ಸೊ ನೀವು ಏನೇ ಆಸೆ ಪಟ್ಟರು ಕೂಡ ಅದು ಈಡೇರುತ್ತೆ. ಹಾಗಾಗಿ ಸಣ್ಣ ಪುಟ್ಟದಕ್ಕೆಲ್ಲ ಆಸೆ ಪಡಬೇಡಿ, ದೊಡ್ಡ ದೊಡ್ಡ ವಿಚಾರಗಳನ್ನ ಆಸೆ ಪಡಿ. ಆ ದೊಡ್ಡ ದೊಡ್ಡ ವಿಚಾರಗಳು ನೆರವೇರುತ್ತೆ ಅನ್ನುವಂಥದ್ದು ಇದೆ. ಸೊ ಕೈ ಹಾಕಿದ್ರೆ ದೊಡ್ಡದಕ್ಕೆ ಕೈ ಹಾಕಬೇಕು ಅಂತಾರಲ್ಲ, ಆ ರೀತಿ ಇದೆ. ಜೊತೆಗೆ ಇಲ್ಲಿ ಶನಿ ಮಹಾತ್ಮ ಇದ್ದಾರೆ, ಮರ್ಕ್ಯೂರಿ ಇದೆ, ಮಾರ್ಸ್ ಇದೆ. ಸೊ ಸ್ವಲ್ಪ ಜಗಳದಿಂದ ದೂರ ಇರಿ ಅನ್ನುವಂಥದ್ದು ಇದೆ. ನಿಮ್ಮ ಕಂಫರ್ಟ್ ಝೋನನ್ನು ನೋಡ್ಕೊಳ್ಳಿ, ನಿಮ್ಮನ್ನ ಹೆಚ್ಚು ಫೋರ್ಸ್ಫುಲ್ ಆಗಿ ಇಟ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. Forcefully, okay.
ಒಂಚೂರು ಮಂಗಳ ಗ್ರಹ ತಂಪಾಗಿ ಇರೋ ಹಾಗೆ ನೋಡ್ಕೊಳ್ಳಿ, ಕೋಪನ ದೂರ ಮಾಡ್ಕೊಳ್ಳಿ. ಜೊತೆಗೆ ಗಣೇಶನ ಆರಾಧನೆ, ಶನಿ ಮಹಾತ್ಮನ ಆರಾಧನೆ ಮಾಡಿ. ಜೊತೆಗೆ ಭೂಮಿಯ ವಿಚಾರದಲ್ಲಿ ಸಮಸ್ಯೆಗಳು ಆಗಬಹುದು. ಭೂಮಿ ಜಮೀನಿನ ವಿಚಾರದಲ್ಲಿ ಕಾದಾಟಗಳು ಆಗದೆ ಇರೋ ಹಾಗೆ, ಜಗಳಗಳು ಆಗದೆ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಆಲ್ರೆಡಿ ಶಫಲ್ ಮಾಡಿ ಇಟ್ಟಿದ್ದೀನಿ ಒಂದಷ್ಟು ಪಾಪಪ್ ಕಾರ್ಡ್ಸ್ನ, ಆಮೇಲೆ ಬೇರೆ ನೋಡೋಣ, ಟೈಮ್ ಸೇವ್ ಆಗಲಿ ಅಂತ. ಸೊ ಎಸ್, ಸರಿಯಾಗಿ ಕಮ್ಯುನಿಕೇಟ್ ಮಾಡಬೇಕಾದಂಥ ಅಗತ್ಯ ಇದೆ. ಜೊತೆಗೆ ನಿಮ್ಮ ಮೈಂಡ್ ನಿಮ್ಗೆ ಏನು ಹೇಳುತ್ತೆ ಅದನ್ನ ಸರಿಯಾದ ರೀತಿಲಿ ಕೇಳಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಅದ್ರ ಜೊತೆಗೆ ಬ್ರಹ್ಮ ಇರೋದ್ರಿಂದ ಒಂದು new beginning, new creation, new start ನಿಮ್ಮ ಲೈಫಲ್ಲಿ ಗ್ಯಾರಂಟಿ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ where do you need establish better boundaries ಅಂತ ಇದೆ. ಸೊ ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ಕೊಳ್ತಾ ನಿಮ್ಮ ಬೌಂಡ್ರಿನ ಹೆಚ್ಚು ವಿಸ್ತಾರ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ನೀವು ಯಾರಿಗೂ ಸುಲಭವಾಗಿ ಸಿಗದೆ ಇರೋ ಹಾಗೆ ನೋಡ್ಕೊಳ್ಳಿ ನಿಮ್ಮನ್ನ ನೀವು ಅನ್ನುವಂಥದ್ದು ಇದೆ. ಮರಳುಗಾಡಿನಲ್ಲಿ ನದಿಯ ಉಗಮ ಆಗೋದು ದೊಡ್ಡ ಸುದ್ದಿ ಒಂದು ಕೇಳ್ತೀವಿ ನಾವು ಈ ವರ್ಷ ಅನ್ನುವಂಥದ್ದು ಕೂಡ ಇದೆ. Your vibration is rising, you are the oracle ಅಂತ ಇದೆ. ಖಂಡಿತ ನಿಮ್ಮ ಜೀವನದಲ್ಲಿ ಒಂದು ವೈಬ್ರೇಷನ್ ಬರೋದ್ರಲ್ಲಿ ಇದೆ. ನೀವು ಒಂದು ವೈಬ್ರೇಟಿಕ್ ಎನರ್ಜಿಗೆ ಬದಲಾಗ್ತೀರಾ, ಒಂದು ಏಂಜಲಿಕ್ ಎನರ್ಜಿಗೆ ನಿಮ್ಮನ್ನ ನೀವು ಒಳಪಡಿಸ್ಕೊಳ್ತೀರಾ ಅಥವಾ ಆ ಥರದೊಂದು ಬದಲಾವಣೆ ನಿಮ್ಮ ಜೀವನದಲ್ಲಿ ಬರುತ್ತೆ ಅನ್ನುವಂಥದ್ದು. ಏಂಜಲ್ ಆಫ್ ಸೆಲ್ಫ್ ಕಾನ್ಫಿಡೆನ್ಸ್ ಇದೆ. ಸೊ ಹಾಗಾಗಿ ಹೆಚ್ಚು ಕಾನ್ಫಿಡೆಂಟ್ ಆಗಿ ಇರಿ ಅನ್ನುವಂಥದ್ದು ಇದೆ. ಸೊ ಸಿಟ್ರೈನ್ ಇದೆ. ಈ ಸ್ಟೋನನ್ನ ಉಪಯೋಗಿಸೋದ್ರಿಂದ ಅಥವಾ ಇದನ್ನ ನಿಮ್ಮ ಬಳಿ ಇಟ್ಕೊಳ್ಳೋದ್ರಿಂದ ಅಥವಾ ಇದನ್ನ ಅಂಗೈಲಿ ಇಟ್ಕೊಂಡು ಮೆಡಿಟೇಷನ್ ಮಾಡೋದ್ರಿಂದ ನಿಮ್ಗೆ ಸಾಕಷ್ಟು ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಸೊ ಕೆಲವು ವಿಚಾರಗಳ ಬಗ್ಗೆ ಸೀರಿಯಸ್ ಆಗಿ ಯೋಚನೆ ಮಾಡ್ದಿರಾ ಸುಮ್ಮನೆ let go ಮಾಡಿದ್ರೆ ಅಥವಾ ಜಸ್ಟ್ ಒಂದು ಕೇಳಿಸ್ಕೊಂಡು ರಿಲ್ಯಾಕ್ಸ್ ಆದ್ರೆ ಸಾಕು ಅಂತ ಅನ್ಸುತ್ತೆ. ಯಾಕೆ ಅಂದ್ರೆ ತುಂಬಾ ಯೋಚನೆ ಮಾಡಬೇಡಿ, ನಿಮ್ಮ ಕೈ ಮೀರಿದಂಥ ವಿಚಾರಗಳು ಇಲ್ಲಿ ಇರೋದ್ರಿಂದ ಅದಾಗೆ ಅದು ಸಾಲ್ವ್ ಆಗ್ಲಿಕ್ಕೆ ಸಮಯನ ಕೊಡಿ ಅನ್ನುವಂಥದ್ದು. ಸದ್ಯಕ್ಕೆ ಗ್ರಹಗಳ ಶಾಂತಿ ಅಥವಾ ಗ್ರಹಗತಿಗಳ ಬಗ್ಗೆ ಒಂಚೂರು ಏನಾದ್ರೂ ರೌಂಡ್ ಹಾಕೋದು, ನವಗ್ರಹನ ಅಥವಾ ಪೂಜೆ ಮಾಡೋದು ಮಾಡಿಕೊಂಡ್ರೆ ಬೆಟರ್ ಇದೆ ಅನ್ನುವಂಥದ್ದು ಇದೆ. ಆಂಜನೇಯ ಮತ್ತೆ ಕಲ್ಕಿ ಇರೋದ್ರಿಂದ ಕಲಿಯುಗದಲ್ಲಿ ಎಂಥದ್ದೇ ಪ್ರಮಾಣದ ಆಪತ್ತು ನಿಮ್ಗೆ ಬಂದ್ರೂ ಕೂಡ ಅವರ ರಕ್ಷಣೆ ನಿಮ್ ಜೊತೆ ಯಾವಾಗ್ಲೂ ಇರುತ್ತೆ. ಜೊತೆಗೆ ನಿಮ್ ಜೀವನದಲ್ಲಿ ಯಾರು ಸಮಸ್ಯೆ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅವರಿಗೂ ಕೂಡ ತಕ್ಕ ಶಾಸ್ತಿ ಆಗತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ.
Wow, <laughs> Ace of Michael and Ace of Ariel ಇದ್ದಾರೆ. ಸೊ ಫೈನಾನ್ಷಿಯಲಿ ಸಾಕಷ್ಟು ಸಕ್ಸಸ್ನ ನೋಡ್ತೀರಾ. It's your lucky day, new resource ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಲಕ್ಕಿ ಇಯರ್ ಅಂತಾನೆ ಹೇಳ್ಬಹುದು. ತುಂಬಾನೇ ಕೆಲಸ ಹಾಕಿದ್ದು ಹೊಸದಾಗಿ ಏನೇ ಶುರು ಮಾಡಿದ್ರು ಕೂಡ ನಿಮ್ ಲಕ್ ನಿಮ್ ಜೊತೆ ಇರುತ್ತೆ. ಫೈನಾನ್ಷಿಯಲಿ ಸಾಕಷ್ಟು ಸಕ್ಸಸ್ನ ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಹೊಸ ಆಪರ್ಚುನಿಟೀಸ್ ಬರುತ್ತೆ, ಜೊತೆಗೆ ಬೇರೆಯವ್ರ ಸಪೋರ್ಟ್ ಕೂಡ ಮಾಡ್ತಾರೆ ನಿಮ್ಗೆ. ನಿಮ್ಗೆ ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ ಇದ್ದಿದ್ದು ಈಗ ಟೈಮ್ ಬರುತ್ತೆ, ಏನ್ ಬೇಕಾದ್ರೂ ನೀವು ಮಾಡ್ತೀರಾ ಅನ್ನುವಂಥದ್ದು ಇದೆ. ಕೆಲವರಿಗೆ ಜಾಬ್ ಚೇಂಜ್ ಆಗುವಂಥದ್ದು, ಕೆಲವರಿಗೆ ಪ್ರಮೋಷನ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಒಟ್ಟಿನಲ್ಲಿ ಹೊಸ ಬಿಸ್ನೆಸ್ ಆಫರ್ ಜೊತೆಗೆ ಹೆಚ್ಚು ಅನುಕೂಲವಾಗಿರುವಂಥ ಸಂಬಂಧಗಳು ನಿಮ್ಗೆ ಒಂದು ಮ್ಯಾರೇಜ್ ಪ್ರಪೋಸಲ್ನ ತಂದ್ಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಒಂದು ಒಳ್ಳೆ ಆಲೋಚನೆ ಅಥವಾ ಒಂದು ಒಳ್ಳೆ ಐಡಿಯಾ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಗೆ ಸತ್ಯ ಗೊತ್ತಿರೋದ್ರಿಂದ ಯಾರು ಎಷ್ಟು ಸತ್ಯನ ಒಪ್ಕೊಳ್ಬೇಕು, ಯಾವ ಸತ್ಯನ ಒಪ್ಕೊಳ್ಬಾರ್ದು, ಜೊತೆಗೆ ಏನನ್ನ ಕ್ಲಿಯರ್ ಅಪ್ ಮಾಡ್ಕೊಳ್ಬೇಕು, ಯಾವುದನ್ನ ಕಮ್ಯುನಿಕೇಶನ್ ಮಾಡಬೇಕು, ಇದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡ್ತೀರಾ. ಪ್ರಾಬ್ಲಮ್ಸ್ ಇರುತ್ತೆ, ಆ ಪ್ರಾಬ್ಲಮ್ಸ್ನೆಲ್ಲ ಸಾಲ್ವ್ ಮಾಡ್ಕೊಂಡು ಮುಂದುವರಿತೀರಾ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಬ್ರಿಂದ ಒಬ್ರಿಗೆ ನಿಮ್ಮ ಜೀವನದಲ್ಲಿ ಸಹಾಯಕ್ಕೆ ಯಾರು ಬರ್ತಾರೆ, ಯಾರು ಸಹಾಯಕ್ಕೆ ಬರೋದಿಲ್ಲ ಅನ್ನುವಂಥದ್ದು ಗೊತ್ತಿರೋದ್ರಿಂದ ಸೊ ಇನ್ನ ಹೆಚ್ಚಿನ ಯಶಸ್ಸನ್ನ ನೀವು ನೋಡ್ತೀರಾ ಅನ್ನುವಂಥದ್ದು ಇಲ್ಲಿ ಇದೆ. ಸೊ ದುಡ್ಡಿನ ವಿಚಾರದಲ್ಲಿ ಸಾಕಷ್ಟು ಪಾಸಿಟಿವಿಟಿ ಬರುವಂತ ಸಾಧ್ಯತೆ ಇದೆ. ಸೊ ಗೌರ್ಮೆಂಟಿಂದ ಲೋನ್ ಕೂಡ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ರಿಲೇಶನ್ಶಿಪ್ ಅಲ್ಲಿ ಈಕ್ವಲ್ ಗಿವ್ ಅಂಡ್ ಟೇಕ್ ಇಲ್ಲ ಅಂದ್ರೆ ಅದನ್ನೊಂದು ಕ್ಲಾರಿಟಿನ ತಗೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸಂಬಳ ಸರಿಗೆ ಹೋಗ್ತಾ ಇಲ್ಲ, ಬರ್ತಾ ಇಲ್ಲ ಅಂದ್ರೆ ಸಂಬಳ ಕೂಡ ಚೆನ್ನಾಗಿ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಪ್ರೇಮಿ, ನಿಮ್ಮ ಎಕ್ಸ್ ನಿಮ್ಮ ಲೈಫಿಗೆ ವಾಪಸ್ ಬರುವಂತ ಸಾಧ್ಯತೆ ಇದೆ, ಆದಷ್ಟು ಬೇಗ ಬರ್ತಾರೆ ಅನ್ನುವಂಥದ್ದು ಇದೆ. ಜೊತೆಗೆ ಹೊಸ ಹೊಸ ಅವಕಾಶಗಳು ತುಂಬಾ ಸ್ಪೀಡ್ ತಗೊಳುತ್ತೆ ನಿಮ್ಮ 2024ರ ದಿನಗಳಲ್ಲಿ ಅನ್ನುವಂಥದ್ದು ಇದೆ. ಇಂಟ್ರೆಸ್ಟಿಂಗ್ಲಿ ಇಲ್ಲಿ the emperor and the empress ಬಂದಿದೆ. ನಿಮ್ಮ ತಂದೆ ತಾಯಿ ತುಂಬಾ ಇಂಪಾರ್ಟೆಂಟು. ಜೊತೆಗೆ ನಿಮ್ಮ ತಂದೆ ತಾಯಿಯ ಜೊತೆಗೆ ನಿಮ್ಮ ಬಾಸ್ ಇರಬಹುದು ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಂದ, ನಿಮ್ಮ ಅಜ್ಜಿ ತಾತಯಿಂದ ನಿಮಗೆ ಸಾಕಷ್ಟು ಹೆಲ್ಪ್ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಪ್ರೆಗ್ನೆನ್ಸಿ ಬರುವಂಥದ್ದು, ರೀಮ್ಯಾರೇಜ್ ಆಗುವಂಥದ್ದು, ಷಷ್ಠಿ ಪೂರ್ತಿ ಮಾಡಿಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇಲ್ಲಿ ಇದೆ. ಓಕೆ, ಸೊ ಪ್ರಯತ್ನನ ನಿಲ್ಲಿಸಬೇಡಿ ಅನ್ನುವಂಥದ್ದು ಇದೆ. ಸೊ don't stop, ಪ್ರಯತ್ನನ ನಿಲ್ಲಿಸಬೇಡಿ ಯಾವುದೇ ಕಾರಣಕ್ಕೂ ಅನ್ನುವಂಥದ್ದು ಇದೆ.
ಜೊತೆಗೆ ಸ್ವಲ್ಪ ಲವ್ ಲೈಫ್ ಬಗ್ಗೆ ಪಾಸಿಟಿವ್ ಥಿಂಕಿಂಗ್ ಮಾಡಬೇಕಾದಂಥ ಅಗತ್ಯ ಇದೆ. ಪಾಸಿಟಿವ್ ಥಿಂಕಿಂಗ್ ಮಾಡೋದ್ರಿಂದ ಕೂಡ ನಿಮ್ಮ ಲವ್ ಲೈಫ್ ಸರಿ ಹೋಗುತ್ತೆ ಅನ್ನುವಂಥದ್ದು. ಜೊತೆಗೆ ವರ್ತ್ ವೆಯ್ಟಿಂಗ್ ಅನ್ನುವಂಥದ್ದು ಇದೆ. ಕಾದಿದ್ದಕ್ಕೂ ಸಾರ್ಥಕ ಆಯಿತು ಅನ್ನುವಂಥ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರ್ತಾರೆ. ಬಟ್ ಅದು ಡಿವೈನ್ ಟೈಮಿಂಗಲ್ಲಿ ಬರ್ತಾರೆ. ನಿಮ್ಮ ಲವ್ ಲೈಫ್ ಇಂಪ್ರೂವ್ಮೆಂಟ್ ಆಗುತ್ತೆ ಅನ್ನುವಂಥದ್ದು ಇದೆ. 2024 ಏನಿದೆ ನಿಮಗೆ ಟ್ರೂ ಲವ್ ಬರುವಂಥ ವರ್ಷ ಇದೆ. ಸೊ ಹಾಗಾಗಿ ಹೆಚ್ಚು ರೊಮ್ಯಾಂಟಿಕ್ ಆಗಿ ನಿಮ್ಮ 2024 ಹೋಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಕಾರ್ಮಿಕ್ ರಿಲೇಶನ್ಶಿಪ್ ಅಥವಾ ಥರ್ಡ್ ಪಾರ್ಟಿ ರಿಲೇಶನ್ಶಿಪ್ ಇಂದ ಹೊರಗೆ ಬರಬೇಕಾದಂಥ ಅಗತ್ಯ ಇದೆ. ಬರ್ತೀರಾ ಅನ್ನುವಂಥದ್ದು ಕೂಡ ಇದೆ. ಒಂದು ಬ್ರೇಕಪ್ ಕೂಡ ಆಗತ್ತೆ. ರಿಲೀಸಿಂಗ್ the past ಅಂತ ಇದೆ. ಆಲ್ರೆಡಿ ಬ್ರೇಕಪ್ ಆಗಿದ್ರೆ ಅದರಿಂದ ದೂರ ಬನ್ನಿ ಅನ್ನುವಂಥದ್ದು ಕೂಡ ಇದೆ. ಕಾರ್ಮಿಕ್ ರಿಲೇಶನ್ಶಿಪ್ 1 1 ಹೇಳ್ತಾ ಇದ್ರೆ ಇಲ್ಲಿ 11 11 11 take me home ಅನ್ನುವಂಥದ್ದು ಇದೆ. Pathway to the true love, ಇಲ್ಲೂ ಕೂಡ ಟ್ರೂ ಲವ್ ಇದೆ, ಇಲ್ಲೂ ಕೂಡ ಟ್ರೂ ಲವ್ ಇದೆ. ನಿಜವಾದ ಪ್ರೀತಿ ನಿಮ್ಮ ಜೀವನಕ್ಕೆ ಬರುತ್ತೆ ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ಆ ನಿಜವಾದ ಪ್ರೀತಿನ ನಿಮ್ಮ ಜೀವನದಲ್ಲಿ ಉಳಿಸ್ಕೊಳ್ಳುವಂಥ ಪ್ರಯತ್ನನ ಮಾಡಿ ಅನ್ನುವಂಥದ್ದು ಇದೆ. ಅಗೈನ್ ಇಲ್ಲಿ ಡೆತ್ ಕಾರ್ಡ್ ಇದೆ, Six of Pentacle, Queen of Swords. So ex ಬರುವಂಥದ್ದು, ಆರೋಗ್ಯದಲ್ಲಿ ಚೇತರಿಕೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ಅನ್ಕೊಂಡಿರುವಂಥ ಕೆಲಸಗಳು ಯಾವಾಗ ಬೇಕಾದರೂ ಆಗಬಹುದು. ಕೆಲವರಿಗೆ ಅಕ್ಟೋಬರ್ 23ರಿಂದ ನವೆಂಬರ್ 21ರೊಳಗೆ ಆಗತ್ತೆ. ಇನ್ ಕೆಲವರಿಗೆ ಇನ್ನ 6 ವರ್ಷ ಬೇಕು, ಅಥವಾ ಕೆಲವು ವಿಚಾರಗಳು ಮೇ 1ರಿಂದ ಮೇ 10ನೇ ತಾರೀಕೊಳಗೆ ಆಗತ್ತೆ ಅನ್ನುವಂಥದ್ದು ಇದೆ. ಕ್ವೀನ್ ಆಫ್ ಸೋರ್ಡ್ಸ್ ಇಲ್ಲಿ ಆದಷ್ಟು ಬೇಗ ಆಗತ್ತೆ ಅಂತ ಹೇಳ್ತಾ ಇದೆ. ಕೆಲವು ದಿನಗಳ ಒಳಗೇನೆ ನೀವು ಅನ್ಕೊಂಡಿದ್ದಾಗತ್ತೆ ಅಂತ. ಸೊ ಕೆಲವರಿಗೆ ಸೆಪ್ಟೆಂಬರ್ 12ರಿಂದ ಅಕ್ಟೋಬರ್ 12ರ ಒಳಗೆ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. Today is a blank page, what you are you going to write on it ಅನ್ನುವಂಥದ್ದು. ಹೊಸದಾಗಿ 2024ನ 2024ನ ಶುರು ಮಾಡಿ ಅದು ಹೇಗಿರಬೇಕು ಅನ್ನುವಂಥ ನಿರ್ಧಾರನ ನೀವು ತಗೊಳ್ಳಿ ಅನ್ನುವಂಥದ್ದು ಇದೆ. 0 0 ಇದೆ. ಸೊ ಲಿಂಕ್ ಟು ಗಾಡ್ ಅಂತ ಇದೆ. ಅಗೇನ್ 12 12 ಸಕ್ಸಸ್ ಅನ್ನ ಹೇಳ್ತಾ ಇದೆ. ಸೊ ಹೊಸ ವರ್ಷ 0, 12 ಓ ಕ್ಲಾಕ್ ಆದ್ಮೇಲೆ 0 ಇದೆ. ಸೊ 0 ಇಂದಾನೆ ಮತ್ತೆ ಶುರು ಮಾಡಿ ಸಾಕಷ್ಟು ಸಕ್ಸಸ್ ಅನ್ನ ನೋಡ್ತೀರಾ ಅನ್ನುವಂಥದ್ದು ಇಲ್ಲಿ ಇದೆ. Okay, so August month important ಇರಬಹುದು. ಸೊ ಲ್ಯಾಡರ್, ಸೊ ಸಾಕಷ್ಟು ಸಕ್ಸಸ್ ಕಡೆ ಗಮನನ ಕೊಡ್ತೀರಾ, ಮೇಲೆ ಹೇಳ್ತೀರಾ ಜೀವನದಲ್ಲಿ ಅನ್ನುವಂಥದ್ದು ಕೂಡ ಇದೆ. ಸೊ ಫ್ಯಾಮಿಲಿ ವಿಚಾರದಲ್ಲಿ ಏನೋ ಒಂದು ಬ್ಯಾಡ್ ನ್ಯೂಸನ್ನ ಕೇಳಬಹುದು.
ಸ್ವಲ್ಪ ಬೇಜಾರಾಗಬಹುದು ಅನ್ನುವಂಥದ್ದು ಇದೆ. ಸೊ ಎಲ್ಲೋ ಒಂದು ಅಕ್ಸೆಪ್ಟೆನ್ಸ್ ಇಲ್ಲ, ಆ ಅಕ್ಸೆಪ್ಟೆನ್ಸ್ನ ಮಾಡ್ಕೊಳ್ಳಿ, ಒಪ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸ್ಟ್ರಾಂಗ್ ಎಮೋಷನ್ ಇದೆ. So love or hate situation ಇದೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಸಿಚುವೇಶನ್ನ ಅನ್ನುವಂಥದ್ದು ಇದೆ. ಸೊ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡಿ, ಹ್ಯಾಂಡಲ್ ವಿತ್ ಕೇರ್ ಅಂತಾರಲ್ಲ, ಆ ರೀತಿಲಿ ಕೇರ್ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಗೋಲ್ಡ್ ಫಿಶ್ ಇರೋದ್ರಿಂದ ಗೋಲ್ಡ್ ಫಿಶ್ನ ಕೆಲವರು ತರ್ತೀರಾ, ಕೆಲವರು ವೆಲ್ತ್ ಅಂಡ್ ಮೆಟೀರಿಯಲ್ ವೆಲ್ತ್ ಕಡೆ ಸ್ವಲ್ಪ ಗಮನನ ಕೊಡ್ತೀರಾ. ಹೆಲ್ತ್ ಅಂಡ್ ವೆಲ್ತ್ ಅಂತ ಹೇಳಲಿಕ್ಕೆ ಬಂದೆ, ವೆಲ್ತ್ ಅಂಡ್ ವೆಲ್ತ್ ಆಗೋಯ್ತು. ಸೊ ಸಾಕಷ್ಟು ಸಕ್ಸಸ್ಸನ್ನು ನೋಡ್ತೀರಾ ಅನ್ನುವಂಥದ್ದು ಇದೆ. ಗ್ಯಾರಂಟಿ ಸಕ್ಸಸ್ ಕಾರ್ಡ್ ಇಲ್ಲಿ ಇದೆ. ಜೊತೆಗೆ ಹೊಸ ವ್ಯಕ್ತಿನ ಮೀಟ್ ಮಾಡ್ತೀರಾ ನೀವು ಅನ್ನುವಂಥದ್ದು ಕೂಡ ಇದೆ. ಓಕೆ, ಸೊ ರೀಕನ್ಸಿಲಿಯೇಷನ್ ಗ್ಯಾರಂಟಿ, ನಿಮ್ಮ ಎಕ್ಸ್ ವಾಪಸ್ ಬರ್ತಾರೆ ಅನ್ನುವಂಥದ್ದು ಇದೆ. ಜನವರಿ ಮಂತು ತುಂಬಾ ಇಂಪಾರ್ಟೆಂಟ್ ಇರಬಹುದು. ಓಕೆ, ಸೊ ಒಂದು ಗಾಸಿಪ್ ಸುದ್ದಿ ಕೂಡ ಕೇಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಫೆಬ್ರವರಿ ಮಂತು, ಏಪ್ರಿಲ್ ಮಂತು ಕೂಡ ಇಂಪಾರ್ಟೆಂಟ್ ಇದೆ. ಸೊ ಸ್ವಲ್ಪ ಬ್ಲಡ್ಡಿಗೆ ಸಂಬಂಧಪಟ್ಟಂಗೆ, ಪೀರಿಯಡ್ಗೆ ಸಂಬಂಧಪಟ್ಟಂಗೆ ಸಮಸ್ಯೆಗಳಿದ್ರೆ ಅದನ್ನ ಬಗೆಹರಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. Romance on the air. Okay, so ಸ್ವಲ್ಪ ಲೆಟರ್ಸ್ ನೋಡೋಣ. 7, 2, 10, 2, 11 ನಂಬರ್ ಇಂಪಾರ್ಟೆಂಟ್ ಇರಬಹುದು. ಜೊತೆಗೆ ವೃಶ್ಚಿಕ, ತುಲಾರಾಶಿ, ಮಕರ ರಾಶಿ, ಸಿಂಹ ರಾಶಿ, ಧನಸ್ಸು ರಾಶಿ, ಕನ್ಯಾ ರಾಶಿ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದೆ. ವಾವ್, ಪ್ರಿನ್ಸೆಸ್ ಇದೆ. ಸೊ ಹೆಣ್ಮಗು ಆಗುವಂಥ ಸಾಧ್ಯತೆ ಇದೆ, ಪ್ರೆಗ್ನೆನ್ಸಿ ಬರುವಂಥ ಸಾಧ್ಯತೆ ಇದೆ. ಸೊ ಹಾಲು ನೀರು ಯಾವುದು ಅಂತ ಗೊತ್ತಾಗತ್ತೆ, ಹಂಸಕ್ಷೀರ ನ್ಯಾಯ ಸಿಗುತ್ತೆ, ಫ್ಯಾಮಿಲಿ ಪರ್ಫೆಕ್ಟ್ ಆಗತ್ತೆ, ಆಂಜನೇಯನ ಆಶೀರ್ವಾದ ನಿಮಗೆ ಸಿಗುತ್ತೆ, ಮಹಾವಿಷ್ಣುವಿನ ಆಶೀರ್ವಾದ ಇದೆ. ಸ್ಟಾರ್ ಸೀಡ್ ನಿಮ್ಮಲ್ಲಿ ಕೆಲವರು ಇದ್ದೀರಾ, ಟ್ವಿನ್ ಫ್ಲೇಮ್ ಜರ್ನಿ ಕಂಪ್ಲೀಟ್ ಆಗುವಂಥ ಸಾಧ್ಯತೆ ಇದೆ. ಜೊತೆಗೆ ಬೂಟ್ ಇದೆ ಇಲ್ಲಿ, ಕಾಲಿನ ಬಗ್ಗೆ ಸ್ವಲ್ಪ ಎಚ್ಚರಿಕೆನ ವಹಿಸಿ, ಯಾರನ್ನ ಎಲ್ಲಿ ಬಿಡಬೇಕು ಎಲ್ಲಿ ಇಡಬೇಕು ಇದ್ರ ಬಗ್ಗೆ ಕೂಡ ಸ್ವಲ್ಪ ಗಮನ ಇರಲಿ ಅನ್ನುವಂಥದ್ದು ಇದೆ. ಬ್ಲ್ಯಾಕ್ ಮ್ಯಾಜಿಕ್ ನೆಗೆಟಿವಿಟಿ ಇದೆ, ಅದರಿಂದ ಪ್ರೊಟೆಕ್ಷನ್ ಕೂಡ ಇದೆ. ಖಂಡಿತವಾಗ್ಲೂ ಟ್ವಿನ್ ಫ್ಲೇಮ್ ಜರ್ನಿ ಇದೆ.
ನೀವು ಅನ್ಕೊಂಡಿದ್ಕಿಂತ ಹೆಚ್ಚಿನ ಪ್ರೀತಿ ನಿಮಗೆ ಸಿಗುತ್ತೆ. ಎರಡು ಫ್ಯಾಮಿಲಿ ರಿಯೂನಿಯನ್ ಆಗುವಂಥದ್ದು, ಫ್ಯಾಮಿಲೀಸ್ ಒಂದಾಗಿ ಮದುವೆ ಮಾಡುವಂಥದ್ದು ಕೂಡ ಇದೆ. ನೇವಿಲಿರುವಂಥ ವ್ಯಕ್ತಿಗೆ ಜಾಬ್ ಸಿಗುವಂಥ ಸಾಧ್ಯತೆ ಇದೆ. I mean navy job ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲವರಿಗೆ ಸಮುದ್ರ ಪ್ರಯಾಣ ಹೋಗ್ತೀರಾ, ಕೆಲವರಿಗೆ ವೀಲ್ ಆಫ್ ಫಾರ್ಚೂನ್ ಲಕ್ ತರುವಂಥದ್ದು ಕೂಡ ಇದೆ. ಸಿಂಗಲ್ ಪೇರೆಂಟ್ಸ್ ಅವರ ಕನಸುಗಳು ಏನಿತ್ತು ಅದು ಕೂಡ ನನಸಾಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಅದೃಷ್ಟದ ಕೀಲಿಕೈ ನಿಮಗೆ ಸಾಕಷ್ಟು ಅದೃಷ್ಟನ ತರುತ್ತೆ ಅನ್ನುವಂಥದ್ದು ಇದೆ. ಸಾಕಷ್ಟು ಜನರಿಗೆ ಮದುವೆ ಎಂಗೇಜ್ಮೆಂಟ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲವೊಂದು ವಿಚಾರದಲ್ಲಿ ಬೋಲ್ಡ್ ಡಿಸಿಷನ್ ತಗೊಳ್ಬೇಕು, ತಗೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಕೆಲವರು ಬಾರ್ ಅಂಡ್ ರೆಸ್ಟೋರೆಂಟ್ ಓಪನ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. Okay, MJ my home ಅನ್ನುವಂಥದ್ದು ಕೂಡ ಇದೆ. ಶೀಶಾ ಸ್ವಿಟ್ಜರ್ಲ್ಯಾಂಡ್. ಓಕೆ, CID ಕಡೆಯಿಂದ ನಿಮಗೆ ಒಂದು ತನಿಖೆಗೆ ಕರೀಬಹುದು ಅನ್ನುವಂಥದ್ದು ಕೂಡ ಇದೆ. ಅಥವಾ CID IT raid ಆಗಬಹುದು, ಅಥವಾ CIDಗೆ ಸಂಬಂಧಪಟ್ಟಂಗೆ ಮಾಹಿತಿಗಳು ನಿಮ್ಮದು ಕಲೆ ಹಾಕ್ತಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. So VKOFHSAWFSIDYMJMRAB ಅಂತ ಇದೆ. ನಿಮ್ಮ ವೈಫನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಏನೋ ಗೊತ್ತಿಲ್ಲ, ಸಮಥಿಂಗ್ ಸೀಕ್ರೆಟ್ ಫಿಶಿ ಅಂತಾರಲ್ಲ, ಆ ರೀತಿಲಿ ಇದೆ. ಓಕೆ, ಫಿಶ್ ಬಿಸ್ನೆಸ್ ಕೂಡ ನಿಮಗೆ ಹೆಚ್ಚಿನ ಅನುಕೂಲನ ಮಾಡಿಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ FD matured ಆಗುವಂಥ ಸಾಧ್ಯತೆ ಇದೆ. ಜೊತೆಗೆ ಯಾರೋ ಒಂದು ಮೆಚೂರ್ಡ್ ಅಂದರೆ FD matured ಆಗಿದೆ, ಅದನ್ನು ತಗೊಂಡಿಲ್ಲ, ಅದನ್ನು ತಗೊಳ್ಳಿ ಅನ್ನುವಂಥದ್ದು ಇದೆ. ಆಸ್ಟ್ರೇಲಿಯಾ ಅಂತನೂ ಇದೆ, ಏಷ್ಯಾ ಅಂತನೂ ಇದೆ. ಓಕೆ, ವೀಕೆಂಡಲ್ಲಿ ಶುರು ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ಸ್ವೀಕಾರ ಮಾಡ್ತಾ ವಾಗ್ದೇವಿ ಕುಟುಂಬ ಮತ್ತು ವಸುದೈವಕ ಕುಟುಂಬ ಎರಡು ಚೆನ್ನಾಗಿರಲಿ ಅಂತ ಆಶೀರ್ವಾದ ಮಾಡ್ತಾ ಹೊಸ ವರ್ಷದ ಶುಭಾಶಯಗಳು ಮತ್ತೊಮ್ಮೆ. ನಿಮ್ಮ ಜೀವನ ಹೆಚ್ಚು ನಗ್ನಗ್ತಾ ಇರೋ ಹಾಗೆ ಆಗಲಿ, ನಿಮ್ಮ ಜೀವನದ ಕಷ್ಟಗಳೆಲ್ಲವೂ ಮಾಯ ಆಗಲಿ. ಸೊ ನಿಮ್ಮ ಇಷ್ಟ ದೇವರ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗಲೂ ಇರುತ್ತೆ, ನಗ್ನಗ್ತಾ ಇರಿ ಅನ್ನುವಂಥದ್ದು ಕೂಡ ಇದೆ. ಯಾರು ಏನೇ ಕೆಟ್ಟದ್ದು ಬಯಸಿದ್ರು ನಿಮಗೆ ಅದು ಒಳ್ಳೆಯದೇ ಆಗತ್ತೆ. ಹಾಗಾಗಿ ಧೈರ್ಯ ಗೆಡಬೇಡಿ ಅಂತ ಹೇಳ್ತಾ ನಗ್ನಗ್ತಾ ಜೀವನನ ಮುಂದುವರ್ಸ್ಕೊಂಡು ಹೋಗಿ ಮದುವೆಗೆ ಕರೀರಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್, ನಮಸ್ತೆ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಇಷ್ಟ ಆದರೆ like, share and subscribe Vagdevi Kannada channel. Once again happy new year in future.